ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಎರಡು ಶ್ಲೋಕ ಮೂವತ್ತೆಂಟು. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈಮಂ ಪಾಪಮವಾಪ್ಸ್ಯಸಿ. ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಜಯ ಮತ್ತು ಅಪಜಯ, ಲಾಭ ಮತ್ತು ಹಾನಿ, ಸುಖ ಮತ್ತು ದುಃಖ ಇವುಗಳನ್ನು ಸಮನಾಗಿ ತಿಳಿದುಕೊಂಡು ಯುದ್ಧಕ್ಕೆ ಸಿದ್ಧನಾಗು. ಈ ಪ್ರಕಾರ ಯುದ್ಧ ಮಾಡಿದರೆ ನಿನಗೆ ಪಾಪವು ತಟ್ಟಲಾರದು. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ನಾವು ಯಾವುದೇ ಕಾರ್ಯವನ್ನು ಮಾಡ್ತಾ ಇರಬೇಕಾದ್ರೆ ಪ್ರತಿಯೊಂದು ಕೆಲಸಕ್ಕೂ ಎರಡು ಪರಿಣಾಮಗಳು ಉಂಟಾಗ್ತವೆ. ಒಂದು ಪಾಪ, ಇನ್ನೊಂದು ಪುಣ್ಯ. ಒಂದು ಯಶಸ್ಸು, ಇನ್ನೊಂದು ಅಪಜಯ. ಒಂದು ಸುಖ ಆಗ್ಬೋದು ಅಥವಾ ದುಃಖ ಆಗ್ಬೋದು. ಅಂದರೆ ಈ ರೀತಿಯಾದಂತಹ ಎರಡು ಪರಿಣಾಮಗಳು ನಮಗೆ ಒಂದು ಕಾರ್ಯದಿಂದ ಉಂಟಾಗುತ್ತವೆ. ಇದು ಪ್ರಕೃತಿ ನಿಯಮ, ಕರೆಕ್ಟಾ? ಸೊ ನಾವು ಎದರಲ್ಲಿ ಸಿಕ್ಕಾಕೊಳ್ತಾ ಇದ್ದೇವೆ ಅಂದರೆ, ನಾನೇನಾದರೂ ಮಾಡಲಿಕ್ಕೆ ಹೊರಟ್ರೆ, ಈ ಪರೀಕ್ಷೆಯಲ್ಲಿ ನಾನು ಪಾಸಾಗಬೇಕು ಅಂತ ಚೆನ್ನಾಗಿ ಓದಿ ಪರೀಕ್ಷೆನ ಕೊಟ್ಟು ಬಂದಿರ್ತೇನೆ. ಅದರ ರಿಸಲ್ಟು ಪಾಸ್ ಆಗಲೇಬೇಕಂತಿದೆ. ಅಕಸ್ಮಾತ್ ಯಾವುದೋ ಕಾರಣದಿಂದ ಫೇಲ್ ಆದರೆ ಅದು ಕೂಡ ಪಾರ್ಟ್ ಆಫ್ the game ಅಲ್ಲ. ಸೊ ಇಲ್ಲಿ success and failures are the natural results of any action. ಯಾವುದೇ ಕರ್ಮ ಮಾಡಿ ನಿಮಗೆ ಯಶಸ್ಸಾದರೂ ಆಗ್ತದೆ, ಇಲ್ಲ ಅದರಿಂದ ಕೆಟ್ಟ ಪರಿಣಾಮ ಆದರೂ ಆಗುತ್ತೆ. ಹಾಂ, ವಿನ್ನಿಂಗ್ ಆರ್ ಲೂಸಿಂಗ್ ಅಂದರೆ ಗೆಲುವು ಮತ್ತು ಸೋಲು ಎರಡೂ ಒಂದು ಆಟದ ಪರಿಣಾಮಗಳು, ನ್ಯಾಚುರಲ್ ರಿಸಲ್ಟ್, ಕರೆಕ್ಟಾ? ಯಾವಾಗಲೂ ಗೆಲ್ಲಕ್ಕಾಗುತ್ತಾ? ಇಲ್ಲ. ಸೊ ಒಂದೊಂದು ಸಲ ಸೋಲ್ಬಹುದು, ಹೌದಲ್ಲ? ಸೋತರೆ ಅದನ್ನು ಅದೇ ಸ್ಪೋರ್ಟಿವ್ ಸ್ಪಿರಿಟಿಂದ ತೆಗೆದುಕೊಳ್ಳೋದಕ್ಕೆ ನೀ ರೆಡಿ ಇದೆಯಾ? ನೀ ರೆಡಿ ಇದ್ದರೆ ನೀ ಮಾಡಿದಂಥ ಕಾರ್ಯ ಕೆಲಸ ಅದರಿಂದ ನಿನಗೆ ದೋಷ ಬರೋಲ್ಲ. ಅಂದರೆ ನಿನ್ನ ಮನಸ್ಥಿತಿಯನ್ನು ಯಾವ ರೀತಿ ನೀನು ತರಬೇತಿಗೊಳಿಸ್ಬೇಕಪ್ಪ ಅಂತಂದರೆ, ನಿನಗೆ ಇವತ್ತು ಗೆಲುವಾದರೂ ಪರವಾಗಿಲ್ಲ, ಸೋಲಾದರೂ ಪರವಾಗಿಲ್ಲ, ಪಾಸಾದರೂ ಪರವಾಗಿಲ್ಲ, ಫೇಲ್ ಆದರೂ ಪರವಾಗಿಲ್ಲ, ಸುಖ ಬಂದರೂ ಪರವಾಗಿಲ್ಲ, ದುಃಖ ಬಂದರೂ ಪರವಾಗಿಲ್ಲ, ಹೌದಲ್ಲ? ಪರವಾಗಿಲ್ಲ ಪರವಾಗಿಲ್ಲ ಅನ್ನೋದು ಸತ್ಯ.
ಅಂದರೆ ಯಾವ ಫಲಿತಾಂಶ ಸಹಜವಾಗಿ ಬರ್ತಾ ಇದ್ದಾವಲ್ಲ, ನಾವು ಅದರಲ್ಲಿ ಒಂದನ್ನೇ ಗಟ್ಟಿಯಾಗಿ ಹಿಡ್ಕೊಂಡಿದ್ದೇವೆ. ನನಗೆ ಯಶಸ್ಸೇ ಬರಬೇಕು ಯಾವಾಗಲೂ, ಕರೆಕ್ಟಾ? ಬರಬೇಕು, ಆ ಮಹತ್ವಾಕಾಂಕ್ಷೆ ಇರಲಿ. ಆದರೆ ಸ ಸಂದರ್ಭಗಳು ಸಮಯ ಅನುಸಾರ ಆ ಒಂದು ಫಲಿತಾಂಶ ಹೆಚ್ಚು ಕಮ್ಮಿ ಆಗ್ಬೋದಲ್ಲ, ಕರೆಕ್ಟಾ? ಈಗಾಗಲೇ ಹೇಳಿದೆ, ಅಂದರೆ ನಿನ್ನ ಕೆಲಸ ನೀನು ಮಾಡೋದಿಷ್ಟೇ ನಿನ್ನ ಅಧಿಕಾರ. ಕರ್ಮಣ್ಯೇವ ಅಧಿಕಾರಸ್ಥೆ ಮಾಫಲೇಶು ಕದಾಚನ. ಇದನ್ನೇ ಈ ರೀತಿಯಿಂದ ಹೇಳ್ತಾ ಇದ್ದಾರೆ. ನೀನು ಕೆಲಸ ಮಾಡೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿ do your best. But ಯಾವುದೇ ರಿಸಲ್ಟ್ ಬಂದ್ರೂ ಅದನ್ನು ಅಕ್ಸೆಪ್ಟ್ ಮಾಡೋದಕ್ಕೆ, ಸ್ವೀಕಾರ ಮಾಡೋದಕ್ಕೆ ತಯಾರಾಗಿರು. ನಾವು ಪಾಸಿಟಿವ್ ಆಗಿ ಇಟ್ಕೊಂಬೋಣ, ಒಳ್ಳೆಯದೇ ಆಗುತ್ತಪ್ಪ ಅಂತ. ಹಾಂ, ಯಾವುದೋ ಒಂದು corner of the subconscious ಮೈಂಡಲ್ಲಿ ನಮಗೆ ಅಕಸ್ಮಾತ್ ರಿಸಲ್ಟ್ ವಿಪರೀತವಾದರೆ, ಅದು ಫೇಲ್ ಆದರೆ ನಾವು ತಲೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಕಾರಣ ಇಲ್ಲ, ಹೌದಲ್ಲೋ? ಇವತ್ತು ಪ್ರಪಂಚದಲ್ಲಿ ಮುಕ್ಕಾಲು ಜನ, ninety nine percent of the population ಜನರೆಲ್ಲ ಯಾವ ರೀತಿ ಓಡಾಡ್ತಾ ಇದ್ದಾರೆ ಅಂತಂದರೆ, ನಾನು ಗೆಲ್ಲಬೇಕು, ನಾನು ಗೆಲ್ಲಬೇಕು, ನಂಗೆ ಸುಖ ಬೇಕು, ಸುಖ ಬೇಕು, ಒಳ್ಳೇದಾಗಬೇಕು. ಯಾವಾಗಲೂ ಆ ಪಾಸಿಟಿವ್ ಸೈಡ್ ನೋ ಪ್ರಾಬ್ಲಮ್ ಇಟ್ಕೊಳ್ಳಿ, ಆ ಗೆಲ್ಲಬೇಕಂತಲೇ ಮಾಡಿ. ಆದರೆ ಒಂದು ಕಾರ್ನರಲ್ಲಿ ಸೋತರೆ ಪರವಾಗಿಲ್ಲ ಅನ್ನುವಂತಹ ಮನವರಿಕೆ ಮುಂಚೆನೇ ಆ ಮನಸ್ಸಿಗೆ ಕೊಟ್ಟಿಟ್ಕೋಬೇಕು. ಅಂದರೆ your mind must be so prepared that you are ready to accept both winning and losing equally. ಸುಖ ದುಃಖಗಳನ್ನು ಸಮಾನ ಭಾವನೆಯಿಂದ ತೆಗೆದುಕೊಳ್ಳೋದನ್ನು ನೀವು ತರಬೇತಿ ಮಾಡಿದರೆ ನಿಮ್ಮ ಮನಸ್ಸಿಗೆ, ಆವಾಗ ಮನಸ್ಸಿಗೆ ಬೇಜಾರಾಗೋಲ್ಲ, ಕರೆಕ್ಟಾ? ಸೊ ಮನಸ್ಸಿಗೆ ಬೇಜಾರಾಗದೇ ಇರುವಷ್ಟು ಅದನ್ನು ತಯಾರು ಮಾಡಿದರೆ ನಿಮಗೆ ಬ್ಲಡ್ ಪ್ರೆಷರ್ ಬರೋಲ್ಲ, ಅಂದರೆ ಅದು ವೇರಿಯೇಷನ್ ಆಗೋಲ್ಲ. ಯಾವುದೇ ಮನೋದೈಹಿಕ ಕಾಯಿಲೆಗಳು, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಡಾಕ್ಟರ್ಸ್ ಏನು ಹೇಳ್ತಾರಲ್ಲ, ಅದೆಲ್ಲದಕ್ಕೂ ಮೂಲ ಕಾರಣ ಇದೆ. ಅಂದರೆ ನಾವು ಎಕ್ಸ್ಪೆಕ್ಟೇಷನ್ ಆಫ್ the result ಏನಿದೆಲ್ಲ ಅದನ್ನು ತುಂಬ ಸ್ಟ್ರಾಂಗ್ ಆಗಿ ಕನ್ವಿಕ್ಷನ್ ಇಟ್ಕೊಂಡಿರ್ತೀವಲ್ಲ, ನಾನು ಗೆದ್ದೇ ಗೆಲ್ತೇನೆ, ಸುಖ ಬಂದೇ ಬರ್ತದೆ ಅಂತ ಇಟ್ಕೊಳ್ಳಿ, ಪರವಾಗಿಲ್ಲ. ಆದರೆ ಅಕಸ್ಮಾತ್ ಅದು ಉಲ್ಟಾ ಹೊಡೆದ್ರೆ you need not worry. ಆ ಸ್ಥಿತಿ ಮನಸ್ಸಿಗೆ ಬಂದಿರಬೇಕು. ಅದು ಸಮತ್ವದ ಬುದ್ಧಿಯ ಒಂದು ಸ್ಥಿತಿ, ಸಮತೋಲನದ ಸ್ಥಿತಿ. ಆ ಸ್ಥಿತಿಯಲ್ಲಿ ನೀವು ಪಾಪ ಪುಣ್ಯಗಳನ್ನು ಮೀರಿದಂಥ ಒಂದು ಸ್ಥಿತಿಯಲ್ಲಿರ್ತೀರಿ, ಕರೆಕ್ಟಾ? ನಾವು ಮಾಡುವ ಕಾರ್ಯದಿಂದ ನನಗೆ ಯಶಸ್ಸೋ ಅಥವಾ ಅಪಯಶಸ್ಸೋ ಗೊತ್ತಿಲ್ಲ, ಆದರೆ ಮಾಡೋದಂತೂ ನನ್ನ ಪಾಲಿಗೆ ಬಂದಿದೆ. Hundred percent let me do perform my duties ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೇ ಮಾಡೋದು, ಮಾಡಲಿಕ್ಕೆ ನಾನು ಬಂದಿದ್ದೇನೆ. ಅದನ್ನು ಮಾಡುವ ಪರಿಣಾಮ ಅದು ಹೆಚ್ಚು ಕಮ್ಮಿ ಆದರೆ ತಲೆ ಬಿಸಿ ಮಾಡ್ಕೊಳ್ಳೋದಕ್ಕೆ ಕಾರಣ ಇಲ್ಲ. ಜನರಿಗೆ ಅನೇಕ ದುಗುಡಗಳು, ಟೆನ್ಷನ್ಸು, ಆತಂಕ, ಬ್ಲಡ್ ಪ್ರೆಷರ್ದಂಥ ಅನೇಕ ದೀರ್ಘ ವ್ಯಾಧಿಗಳು ಇರಬೇಕಾಗಿಲ್ಲ, ಪ್ರೊವೈಡೆಡ್ ಅವರು ತಮ್ಮ ಮನಸ್ಸನ್ನು, ಬುದ್ಧಿಯನ್ನು ಸಮತ್ವವಾಗಿ ಸ್ವೀಕಾರ ಮಾಡೋದನ್ನು ಕಲಿಸಿಕೊಂಡಿದ್ರೆ. ಅದನ್ನು ಕಲಿತ್ಕೊಂಡ್ರೆ ನಿಮಗೆ ಯಾವಾಗಲೂ ಶಾಂತವಾಗಿರ್ತೀರ, ಸಮಾಧಾನವಾಗಿರ್ತೀರ. ಇದು ಸಮಾಧಿ ಸ್ಥಿತಿ. ಸಮಾಧಿ ಅಂದರೆ ಸಮಾಧಾನ. ಯೋಗಾಭ್ಯಾಸದಲ್ಲಿ ಅನೇಕ ತತ್ವಗಳನ್ನು ಹೇಳಿ ಪ್ರಮುಖವಾಗಿ ಅಲ್ಲಿ ಪ್ರತಿಪಾದನೆ ಮಾಡಿದ್ದೇನಪ್ಪ ಅಂತಂದರೆ, ಸಮಾಧೀಯತಾಂ ಅಂದರೆ ಸಮಾಧಾನವಾಗಿರುವಂತಹ ಮನಸ್ಥಿತಿಯನ್ನು ಮೇಂಟೈನ್ ಮಾಡೋದು, ಕಾಪಾಡಿಕೊಳ್ಳೋದು ನಮ್ಮ ಜೀವನದ ಪರಮ ಉದ್ದೇಶವಾಗಿದೆ. ಸುಖ ದುಃಖಗಳು, ಲಾಭ ಅಥವಾ ಹಾನಿಗಳು ಇವು ಆ ಒಂದು ಆಟದ ಫಲಿತಾಂಶ, ಕೆಲಸದ ಪರಿಣಾಮಗಳೇ ಹೊರತು ನಾವು ಅದರಲ್ಲಿ ಸಿಕ್ಕಾಕೋಬೇಕಾಗಿಲ್ಲ. So never get stuck in the results, do your duty hundred percent. ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾವು ಪ್ರತಿನಿತ್ಯ ಸಮಯವನ್ನು ನಿಗದಿಪಡಿಸಬೇಕು. ಪ್ರಾಕ್ಟೀಸ್ ಮಾಡಬೇಕಲ್ಲ, ಸೊ ಅದಕ್ಕೆ ಧ್ಯಾನ ಅಭ್ಯಾಸವನ್ನು ಮಾಡಬೇಕು. So what is meditation? Meditation ಅಂದರೆ ಧ್ಯಾನ ಸ್ಥಿತಿಯಲ್ಲಿ ನಮ್ಮ ಮನಸ್ಸು ಏನೇ ಆದರೂ ಪರವಾಗಿಲ್ಲ ಅನ್ನುವಂತಹ ಸ್ಥಿತಿಗೆ ಮುಟ್ಟಿರ್ತದೆ. ಅಲ್ಲಿ ಅನೇಕ ಯೋಚನೆಗಳು ಬರ್ತಾವೆ, ಕರೆಕ್ಟಾ? ಯಾವ ಯೋಚನೆ ಬಂದರೂ ಪರವಾಗಿಲ್ಲ, ಒಳ್ಳೆಯದಾದರೂ ಪರವಾಗಿಲ್ಲ, ಕೆಟ್ಟ ಯೋಚನೆ ಬಂದರೂ ಪರವಾಗಿಲ್ಲ, ದುಷ್ಟ ಯೋಚನೆ ಬಂದರೂ every thought is okay. So when your mind is established in the state of equanimity ಅಥವಾ ಸಮತ್ವದಲ್ಲಿ ಅದು ಪ್ರತಿಷ್ಠಿತವಾದಾಗ ನಿಮಗೆ ಏನಾದರೂ ಪರವಾಗಿಲ್ಲ ಅಂತ ಶಾಂತವಾಗಿ ಸಮಾಧಾನವಾಗಿರ್ತೀರ. ಹಾಂ, ಬೇಕಾದ್ರೆ ಅದನ್ನು ಪ್ರಾಕ್ಟೀಸ್ ಮಾಡೋಣ. ಮೃದುವಾಗಿ ಕಣ್ಣುಗಳನ್ನು ಮುಚ್ಕೊಳ್ಳಿ, ಶರೀರ ಹಗುರವಾಗಿರಲಿ, ಮನಸ್ಸು ಶಾಂತವಾಗಿರಲಿ. ಯಾವ ನಿರೀಕ್ಷೆನೂ ಇಲ್ಲದೇ just be silent and go deep into yourself. ಆತ್ಮದ ಅಂತರ್ಯದಲ್ಲಿ ಪ್ರವೇಶ ಮಾಡುವುದೇ ಧ್ಯಾನ. ಈ ಧ್ಯಾನ ಸ್ಥಿತಿಯಲ್ಲಿ ಮನಸ್ಸಿನ ಹೊಯ್ದಾಟಗಳು, ದ್ವಂದ್ವಗಳು, ಗಲಿಬಿಲಿಗಳು ಶಾಂತವಾಗಿ ನಾವು ಪರಮ ಶಾಂತಿಯನ್ನು, ಸಮಾಧಾನವನ್ನು ಅನುಭವಿಸುವಂತಹ ಯೋಗ.
ಸಮತ್ವ, ಸಮತ್ವಂ ಯೋಗ ಉಚ್ಯತೆ. ಹಾಗೆ ಧ್ಯಾನವನ್ನು ಹಲವು ನಿಮಿಷಗಳವರೆಗೆ ಮುಂದುವರಿಸಿ ಸುಮ್ಮನೆ ಸೈಲೆಂಟ್ ಆಗಿರೋದು, ಮೌನವಾಗಿರೋದೇ ಧ್ಯಾನ. ಯಾವ ಯೋಚನೆ ಬಂದ್ರೂ ಪರವಾಗಿಲ್ಲ, just let go all your thoughts. Let go all your feelings. ಅಂತರ್ಮುಖವಾಗಿ ನೋಡ್ಕೊಳ್ಳಿ, ಒಳಗಡೆ ಏನೇನು ನಡೀತಾ ಇದೆಯಲ್ಲ ಅದೆಲ್ಲ ಸುಮ್ಮನೆ drop everything and go into your deep silence. ಸುಮ್ಮನೆ ಹೊರಗಡೆ ಅದಕ್ಕೆ ಏನು ಪ್ರತಿಕ್ರಿಯೆ ನೀಡಬಾರ್ದು. Do not react. ಯಾವ ಶಬ್ದ ಕೇಳಿದ್ರೂ ಪರವಾಗಿಲ್ಲ, ಯೋಚನೆ ಬಂದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ. ಇಂತಹ ನಿರ್ಮಲ ಮನಸ್ಥಿತಿಯಲ್ಲಿ ಹಲವು ನಿಮಿಷಗಳ ಧ್ಯಾನದಲ್ಲಿ ಮುಂದುವರಿಬೇಕು. Just continue your meditation in your deep silence. ಧ್ಯಾನದಲ್ಲಿ ಏನು ಮಾಡಬೇಕಾಗಿಲ್ಲ. Non doing is meditation. Absolutely doing nothing. ದೈಹಿಕವಾಗಿ, ಮಾನಸಿಕವಾಗಿ ಯಾವುದೇ ರೀತಿಯ ಕ್ರಿಯೆಗಳು, ಪ್ರತಿಕ್ರಿಯೆಗಳು ಇಲ್ಲ, ದ್ವಂದ್ವಗಳಿಲ್ಲ, ದುಗುಡಗಳಿಲ್ಲ, ಕೇವಲ ಶಾಂತಿ. ಅಂತರ್ಯದಲ್ಲಿರುವಂತಹ ಶಾಂತಿ, ನೆಮ್ಮದಿ, ಸಮಾಧಾನಗಳು ಸುಲಭವಾದಂತಹ ಧ್ಯಾನ ಸಾಧನೆಯಿಂದ ಸಾಧ್ಯ.
ಪ್ರತಿನಿತ್ಯ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ಪ್ರಾರಂಭದಲ್ಲಿ ಕ್ರಮೇಣವಾಗಿ ನಿಮಗೆ ಸಾಧ್ಯವಾದಷ್ಟು ಅವಧಿ ಧ್ಯಾನ ಸ್ಥಿತಿಯಲ್ಲಿ ಇರುವುದನ್ನು ಪಾಲನೆ ಮಾಡಿ. Just practice regularly to reach your own divinity and peace of mind. ಅಭ್ಯಾಸ ಬಲದಿಂದ ಈ ಯೋಗ ಸಿದ್ಧಿ ಆಗಲಿಕ್ಕೆ ಸಾಧ್ಯವಿದೆ. ಸದ್ಗುರುಗಳ ಮಾರ್ಗದರ್ಶನ ಕೃಪೆಗಳಿಂದ ಎಲ್ಲರಿಗೂ ಇದು ದೊರಕಲಿ ಅನ್ನುವಂತಹ ಆಶಯದಿಂದ ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಜೈ ಗುರುದೇವ. ನಮಸ್ಕಾರ.